ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಸನಾತನ ಧರ್ಮದ ಮಾನವರಿಗೆ ಶ್ರೀ ವಾಯುತತ್ವ ಸ್ಪಿರಿಚುವಲ್ ಅಕಾಡೆಮಿಯ ಇಂದಿನ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಭರತ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಭರತ ಗಾಯತ್ರಿ ಮಂತ್ರ. ಓಂ ದಶರಥಾಯ ವಿದ್ಮಹೇ ಮಾಂಡವೀ ವಲ್ಲಭಾಯ ಧೀಮಹಿ ತನ್ನೋ ಭರತಃ ಪ್ರಚೋದಯಾತ್. ಈ ಭರತ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಸಾವಿರ ಸಲದಂತೆ ಜಪವನ್ನು ಮಾಡುತ್ತಿದ್ದರೆ ಸಕಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತದೆ. ಈ ಭರತ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಶುದ್ಧ ಹೃದಯ ಹಾಗೂ ಸತ್ಯನಿಷ್ಠೆಯು ಬೆಳೆಯುತ್ತದೆ. ಭಕ್ತಿಯ ಪ್ರಬಲತೆಯು ಮತ್ತು ಶ್ರದ್ಧೆಯು ವೃದ್ಧಿಯಾಗಿ ಜೀವನದಲ್ಲಿ ಧಾರ್ಮಿಕ ಶಕ್ತಿಯು ಹೆಚ್ಚುತ್ತದೆ. ಈ ಭರತ ಗಾಯತ್ರಿ ಮಂತ್ರದ ಪರಿಣಾಮವಾಗಿ ಕುಟುಂಬದಲ್ಲಿ ಸಮಾಧಾನ ಮತ್ತು ಒಗ್ಗಟ್ಟು ಸಮೃದ್ಧಿಯಾಗಿ ಸಂಬಂಧಗಳಲ್ಲಿ ಯಾವುದೇ ರೀತಿಯ ಜಗಳವಿದ್ದರೂ ಸುಧಾರಿಸುತ್ತದೆ. ಅದೇ ರೀತಿ ಶ್ರೀ ಭರತನಂತೆ ಶ್ರೀರಾಮನ ಸೇವಾ ಭಾವನೆ ನಮ್ಮೊಳಗೆ ಬೆಳೆದು ಅವರ ಅನುಗ್ರಹವು ನಮಗೆ ದೊರಕುತ್ತದೆ. ಶ್ರೀರಾಮನ ತಮ್ಮ ಭರತನ ಗಾಯತ್ರಿ ಮಂತ್ರದಿಂದ ಭರತನ ಕೃಪೆಯನ್ನು ಪಡೆದು ಶುದ್ಧವಾದ ಭಕ್ತಿಯನ್ನು ನಮ್ಮ ಜೀವನದಲ್ಲಿ ಆಚರಿಸೋಣ. ಪ್ರತಿದಿನವೂ ಈ ಭರತ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಶ್ರೀ ಭರತನ ಕೃಪೆಗೆ ಪಾತ್ರರಾಗೋಣ. ಜೈ ಶ್ರೀರಾಮ್, ಜೈ ಭರತ. ಸರ್ವೇ ಜನ ಸುಖಿನೋ ಭವಂತು.